ನೀವು 10 ಜನ ಪೇಷಂಟ್ ಯಾರಿಗಾದ್ರೂ ಟ್ರೀಟ್ಮೆಂಟ್ ಕೊಟ್ಟಿದ್ರಿ ಅಂದ್ರೆ ಇವತ್ತಿನ ಕಂಡೀಷನ್ ಅಲ್ಲಿ 10ರಲ್ಲಿ 8 ಜನಕ್ಕೆ ಕಾಯಿಲೆ ಏನಿರುತ್ತೆ ಅಂದ್ರೆ ಇನ್ ಡಿಫಿಷಿಯನ್ಸಿ ಇರುತ್ತೆ. ಇನ್ನಂದ್ರೇನು? ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇರುತ್ತೆ. ಫಾರ್ ಎಕ್ಸಾಂಪಲ್, ಸ್ಟಮಕ್ ಇನ್ ಡಿಫಿಷಿಯನ್ಸಿ ಆದ್ರೆ ಸ್ಟಮಕ್ ಎಲ್ಲೇ ಇನ್ ಅಂದ್ರೆ ಫ್ಲೂಯಿಡ್ ಅಲ್ವಾ, ಎಲ್ಲೇ ಇನ್ ಕಮ್ಮಿ ಆದ್ರೆ ಅಲ್ಲಿ ಹೀಟ್ ಆಗುತ್ತೆ. ಆ ದ್ರವ ಕಡಿಮೆ ಆದಾಗ ಹೀಟ್ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ಸ್ಟಮಕ್ ಅಲ್ಲಿ ಇನ್ ಕಮ್ಮಿ ಆದ್ರೆ ಗ್ಯಾಸ್ಟ್ರಿಕ್ ಆಗುತ್ತೆ. ಲಿವರ್ ಅಲ್ಲಿ ಇನ್ ಕಮ್ಮಿ ಆದ್ರೆ ಹೆಡೇಕ್ ಬರುತ್ತೆ. ಕಿಡ್ನಿನಲ್ಲಿ ಇನ್ ಕಮ್ಮಿ ಆದ್ರೆ ಕಿಡ್ನಿ ಸ್ಟೋನ್ ಆಗುತ್ತೆ, ಯೂರಿನ್ ಬರ್ನಿಂಗ್ ಆಗುತ್ತೆ. ಲಂಗ್ಸ್ ಅಲ್ಲಿ ಇನ್ ಕಮ್ಮಿ ಆದ್ರೆ ಕಾಫ್ ಆಗುತ್ತೆ, ಬ್ರೆತ್ಲೆಸ್ನೆಸ್ ಆಗುತ್ತೆ, ಕಾನ್ಸ್ಟಿಪೇಷನ್ ಆಗುತ್ತೆ. ಸೊ ನೀವು 10 ಪೇಷಂಟ್ ಅಲ್ಲಿ 8 ಪೇಷಂಟ್ ಯಾರಿಗೆ ಟ್ರೀಟ್ಮೆಂಟ್ ಕೊಡ್ತೀರೋ ಅವ್ರಿಗೆ ಡೈರೆಕ್ಟ್ ಆಗಿ ಇಂಡೈರೆಕ್ಟ್ ಆಗಿ ಅವ್ರಿಗೆ ಇನ್ ಡಿಫಿಷಿಯನ್ಸಿ ಇರುತ್ತೆ. ಯಾಂಗ್ ಡಿಫಿಷಿಯನ್ಸಿ ಇರ್ಬೋದು, ಬಟ್ ಆ ಯಾಂಗ್ ಡಿಫಿಷಿಯನ್ಸಿ ಯಾಕೆ ಬಂದಿರುತ್ತೆ ಅಂದ್ರೆ ಇನ್ ಡಿಫಿಷಿಯನ್ಸಿ ಇಂದ ಬಂದಿರುತ್ತೆ.